ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. CCLನಲ್ಲಿ ಮೊದಲ ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದ ಬಳಿಕ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಮುಂದೆ ಯಾವ ಯಾವ ಪಂದ್ಯಗಳಿದೆ, ಹಾಗೆಯೇ ಯಾರ ವಿರುದ್ಧ ಪಂದ್ಯವಿದೆ, ಹಾಗೆಯೇ ಯಾವ ದಿನಾಂಕದಂದು ಮುಂದಿನ ಪಂದ್ಯ ಇದೆ ಅಂತ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಮೊನ್ನೆ ಸಖತ್ತಾಗಿ ವಿನ್ ಆದ ಬಳಿಕ ಕರ್ನಾಟಕ ಬುಲ್ಡೋಜರ್ಸ್ಗೆ ಮುಂದಿನ ಪಂದ್ಯ ಇರೋದು 14 ಫೆಬ್ರವರಿಯಂದು. 14 ಫೆಬ್ರವರಿಯಂದು ಚೆನ್ನೈ ರೈನೋಸ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಪಂದ್ಯ ಇರುತ್ತೆ. ಈ ಪಂದ್ಯ ಹೈದರಾಬಾದ್ನಲ್ಲಿ ನಡೆಯಲಿದೆ. ಈ ಪಂದ್ಯ ಹೈದರಾಬಾದ್ನಲ್ಲಿ ನಡೀತಾ ಇದ್ದು, 2 ಗಂಟೆಯಿಂದ ಪಂದ್ಯ ಪ್ರಸಾರವಾಗುತ್ತೆ. 2 ಗಂಟೆಯಿಂದ 6 ಗಂಟೆ ತನಕ ಈ ಪಂದ್ಯ ಇರುತ್ತೆ. ಸೊ ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಅಂದರೆ 15 ಫೆಬ್ರವರಿಯಂದು ಮತ್ತೊಂದು ಪಂದ್ಯ ಇದೆ. ಮುಂಬೈ ಹೀರೋಸ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಮತ್ತೊಂದು ಪಂದ್ಯ ಇರುತ್ತೆ. ಸೊ ಇದರಲ್ಲಿ ಈ ಪಂದ್ಯವು ಕೂಡ ಹೈದರಾಬಾದ್ನಲ್ಲಿ ನಡೀತಾ ಇದ್ದು, 2ರಿಂದ 6 ಗಂಟೆ ತನಕ ಈ ಪಂದ್ಯ ಕೂಡ ನಡೆಯುತ್ತೆ, ಸೇಮ್ ಶೆಡ್ಯೂಲು. ಸೊ ಅದಾದ ಬಳಿಕ ಒಂದು ಸ್ವಲ್ಪ ಗ್ಯಾಪ್ ಇರುತ್ತೆ. ಗ್ಯಾಪ್ನ ಬಳಿಕ 22 ಫೆಬ್ರವರಿಯಂದು ಪಂಜಾಬ್ ವಿರುದ್ಧ ಕರ್ನಾಟಕ ಬುಲ್ಡೋಜರ್ಸ್ ಪಂದ್ಯ ಇರುತ್ತೆ. ಈ ಮ್ಯಾಚು ಸೂರತ್ನಲ್ಲಿ ನಡೆಯುತ್ತೆ. ಇದು ನೈಟ್ ಪಂದ್ಯ ಆಗಿರುತ್ತೆ. 6:30ರಿಂದ 10:30ರ ತನಕ ಈ ಪಂದ್ಯ ನಡೆಯುತ್ತೆ. 22ರಂದು ಪಂಜಾಬ್ ವಿರುದ್ಧ ಆದ ಬಳಿಕ ಸೊ ಸೆಮಿಫೈನಲ್ಗೆ ಹೋದರೆ ಸೆಮಿಫೈನಲ್ಸ್ ಇರುತ್ತೆ. ಸೊ ಗ್ರೂಪ್ ಸ್ಟೇಜ್ನಲ್ಲಿ ಇಷ್ಟೇ ಪಂದ್ಯಗಳು ಇರೋದು. ಸೆಮಿಫೈನಲಲ್ಲಿ ಒಂದನೇ ಇರುವ ತಂಡ ಮತ್ತು ನಾಲ್ಕನೇ ಇರುವ ತಂಡ ಸೆಣಸಾಡುತ್ತೆ. ಹಾಗೆಯೇ 2 versus 3 semifinal 2 ನಡೆಯುತ್ತೆ. ಸೊ ಯಾವ ಪೊಸಿಷನ್ಗೆ ಕರ್ನಾಟಕ ಹೋದರೆ ಯಾವ ಪೊಸಿಷನ್ಗೆ ಹೋಗ್ತಾರೆ ಅಂತ ಅದರ ಮೇಲೆ ಡಿಸೈಡ್ ಆಗುತ್ತೆ. ಸೊ ಫೈನಲ್ ಇರೋದು 2 ಮಾರ್ಚ್ ಅಂದು, ಮಾರ್ಚ್ 2ರಂದು ಫೈನಲ್ ನಡೆಯುತ್ತೆ. ಹೋಪ್ಫುಲಿ ಕರ್ನಾಟಕ ಎಲ್ಲ ಮ್ಯಾಚ್ ಗೆದ್ದು ಫೈನಲ್ ತಲುಪ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಗ್ರೂಪ್ ಸ್ಟೇಜ್ನಲ್ಲಿ ಇನ್ನೂ ಮೂರು ಪಂದ್ಯಗಳು ಉಳಿದಿದೆ. 14 ಫೆಬ್ರವರಿಯಂದು ಚೆನ್ನೈ ರೈನೋಸ್ ವಿರುದ್ಧ, 15 ಫೆಬ್ರವರಿಯಂದು ಮುಂಬೈ ಹೀರೋಸ್ ವಿರುದ್ಧ, ಹಾಗೆಯೇ 22 ಫೆಬ್ರವರಿಯಂದು ಪಂಜಾಬ್ the share ವಿರುದ್ಧ ಪಂದ್ಯ ಇರುತ್ತೆ. ಸೊ ಎರಡು ಪಂದ್ಯ ಹೈದರಾಬಾದ್ನಲ್ಲಾದರೆ ಒಂದು ಪಂದ್ಯ ಸೂರತ್ನಲ್ಲಿ ಇರುತ್ತೆ. ಸೊ ಇದಾಗಿತ್ತು Karnataka Bulldozers schedule. So hopefully ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ಇನ್ಫಾರ್ಮೇಷನು ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.